ಅಭಿಯಾನಕ್ಕಿಂತನೂ ಇದು ಒಂದು ನಾವು ಮಾಡ್ತಾ ಇರುವುದು ಕನ್ನಡಿಗರಿಗಾಗಿ, ಕನ್ನಡ ಭಾಷೆಕ್ಕಾಗಿ, ಕನ್ನಡ ನೆಲಕ್ಕಾಗಿ, ಕನ್ನಡ ಜಲಕ್ಕಾಗಿ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ನಾನಿಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ರಾಜ್ಯದ ಚುನಾವಣಾ ಅಧಿಕಾರಿಗಳಿಗೆ ನಾವೊಂದು ಮನವಿ ಮಾಡಿಕೊಂಡಿದ್ದೇವೆ. ಬೇರೆ ರಾಜ್ಯದಿಂದ ನಮ್ಮ ರಾಜ್ಯದಲ್ಲಿ ಹಲವಾರು ರಾಜ್ಯದ ಜನಾಂಗ ಬಂದು ನೆಲೆ ಮಾಡಿಕೊಂಡಿದೆ
ಇದು ಫುಲ್ ಕಲಾ ಒಂದು 6 ಮೀಟರ್ ಇಲ್ಲ 8 ಮೀಟರ್ ಬೇಕಾಗುತ್ತೆ.
ಮತ್ತು ಈ ಒಂದು ಲೋಕಸಭಾ ಚುನಾವಣೆಯ ಸಂದರ್ಭವನ್ನು ಹೊರತುಪಡಿಸಿ ಈ ಹಿಂದೆ ಆ ರಾಜ್ಯದ ಚುನಾವಣೆಗಳು ಬಂದಾಗ ಇಲ್ಲಿ ನೆಲೆ ಹೂಡಿದಂಥ ಮತದಾರರು ಆ ರಾಜ್ಯದಲ್ಲಿರುವಂಥ ಚುನಾವಣೆಯಲ್ಲಿ ಭಾಗಿಯಾಗಿ ಮತವನ್ನು ಚಲಾಯಿಸಿದ್ದು ನಮಗೆ ಬಾಯಿ ಮುಖಾಂತರ ಮತ್ತು ಆ ಸಮಾಜದ ಮುಖಾಂತರ ಬೇರೆ ರಾಜ್ಯದಿಂದ ಬಂದಂಥ ಜನಾಂಗದ ಮುಖಾಂತರ ಮಾಹಿತಿ ಬಂದಿದೆ.
8 ಮೀಟರ್ ಬೇಕಾಗುತ್ತೆ ನೋಡ್ರಿ. ಹಾಂ, ಅಷ್ಟೇ ಹಾಂ. 8 ಮೀಟರ್. ಕಳ್ಸಿದ್ದೆ ನೋಡ್ರಿ ನೀವು. ನೋಡ್ರಿ.
ಅದಕ್ಕಾಗಿ ನಾವು ರಾಜ್ಯದ ಚುನಾವಣಾ ಅಧಿಕಾರಿಗಳಿಗೆ ಯಾರು ಯಾವ ರಾಜ್ಯದಲ್ಲಿ ಮತಗಳನ್ನು ಹಾಕಿರುತ್ತಾರೆ ಮತ್ತು ಈ ಒಂದು ರಾಜ್ಯದಲ್ಲಿ ಮತವನ್ನು ಏನು ಹಾಕಲಿಕ್ಕೆ ಓಡಾಡ್ತಾ ಇದ್ದಾರೆ ಅಂಥ ಕೊಟ್ಟಿ ಮತಗಳಿರ್ಬೋದು, ಬೇರೆ ರಾಜ್ಯಕ್ಕೆ ಹೋಗಿ ಎರಡೆರಡು ಕಡೆಗೆ ಮತವನ್ನು ಹಾಕಿ ಪಡ್ಕೊಂಡವ್ರು ಇರ್ಬೋದು, ಇವನ್ನೆಲ್ಲವನ್ನು ಪರಿಶೀಲಿಸಿ ನಮಗೆ ಮಾಹಿತಿಯನ್ನು ಕೊಡಬೇಕು.
ಅವ್ರನ್ನ ಕ್ಯಾನನ್ ಕೇಳಿದೆ.
ಇಲ್ಲವಾದಲ್ಲಿ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮತ್ತು ಚುನಾವಣಾ ಅಧಿಕಾರಿಯ ಮುಖ್ಯಸ್ಥರ ಇಲಾಖೆ ಮುಂದೆ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ ಅನ್ನುವಂಥದ್ದನ್ನು ನಾವು ಮನವಿ ಮಾಡಿಕೊಂಡಿದ್ದೇವೆ. ನಮ್ಮ ಹೋರಾಟ ಯಾರ ವಿರುದ್ಧ ಅಲ್ಲ. ಇವತ್ತು ಕೊಟ್ಟಿ ಮತದಾನ ಇರ್ಬೋದು, ಬೇರೆ ರಾಜ್ಯಕ್ಕೆ ಹೋಗಿ ಮತವನ್ನು ಹಾಕಿ ಈ ರಾಜ್ಯದಲ್ಲಿ ಮತ ಬಂದಾಗ ಇಲ್ಲಿರ್ಬೋದು, ಎರಡೆರಡು ಕಡೆಗೆ ಇದ್ದಂಥವನ್ನು ರದ್ದುಪಡಿಸ್ಬೇಕು. ಇಡೀ ರಾಜ್ಯದಲ್ಲ ಹೇಳೋದು, ಇದು ಬೇರೆ ಅಂತಾರಾಜ್ಯ. ಈ ಒಂದು ಯೋಜನೆ, ಈ ಒಂದು ನಮ್ಮ ಬೇಡಿಕೆಯನ್ನು ಈಡೇರಿಸ್ ನೋಡಿ.
ಯಾವ್ಯಾವ ರಾಜ್ಯಗಳು ಸರ್ ಅದರಲ್ಲಿ?
ಇವಾಗ ಬಿಹಾರ್ ಇರ್ಬೋದು, ಬಿಹಾರದಲ್ಲಿ ನಾವು ಕೊಂಡಂಥ ಮಾಹಿತಿ ಇಲ್ಲೆಲ್ಲ ದುಡಿಲಿಕ್ಕೆ ಬಂದಿದ್ದಾರೆ, ಅವ್ರ ಮತ ಪಡ್ಕೊಳ್ಳುವಂಥದ್ದು ನಮ್ಗೆ ಕಂಡು ಬಂದಿಲ್ಲ. ಇನ್ನು ತಮಿಳ್ಸು, ಬೆಂಗಳೂರು ಭಾಗದಲ್ಲಿ ತಮಿಳ್ಸಿದ್ದಾರೆ, ಆಂಧ್ರದಲ್ಲೂ ಇದ್ದಾರೆ, ಎಲ್ಲರೂ ಇಲ್ಲಿ ವ್ಯಾಪಾರ ಮಾಡಿಕೊಂಡಿದ್ದಾರೆ. ಮಾಡಿಕೊಳ್ಳಿ, ಇರಲಿ, ನಮ್ಮವರೇ ಅವ್ರು ಕನ್ನಡರು, ಕರ್ನಾಟಕದವ್ರು, ಅವ್ರು ಕನ್ನಡ ಕಲಿಬೇಕು, ಕನ್ನಡ ಮಾತಾಡಬೇಕು, ಕನ್ನಡಿಗ ಊಟ ಅವ್ರ ಪ್ರೀತಿ ಪ್ರೇಮದಿಂದ ಇರಬೇಕು. ಆದರೆ ಇವತ್ತು ಹೆಚ್ಚಾನೆಚ್ಚು ಜಾಸ್ತಿ ಸಂಖ್ಯೆ ಇರೋದಂದ್ರೆ ಗುಜರಾತು ಮತ್ತು ರಾಜಸ್ಥಾನ ಜನ ಈ ಕರ್ನಾಟಕದ ಮತ್ತು uttara karanataka ಭಾಳ ಜನ ಇದ್ದಾರೆ. ಅಂಥವ್ರು ಕೂಡ ಚುನಾವಣೆ ಬಂದಾಗ ನೂರಾರು ಜನ, ಸಾವಿರಾರು ಸಂಖ್ಯೆಯಲ್ಲಿ ತಮ್ಮ ತಮ್ಮ ರಾಜ್ಯಕ್ಕೆ ಟ್ರೈನ್ ಬುಕ್ ಮಾಡಿಕೊಂಡು ಹೋಗಿದ್ದು ಕೂಡ ನಾವು ನೋಡಿದ್ದೇವೆ. ಕಳೆದ Mahadayi ಹೋರಾಟ ಸಂದರ್ಭ ಬಂದಾಗ, ಚುನಾವಣೆ ಬಂದಾಗ ಮತ್ತು ದಿಲ್ಲಿ ಪಾರ್ಲಿಮೆಂಟ್ ಚುನಾವಣೆಗೆ ಹೋಗುವಾಗ ನಾವು ನೋಡಿದ್ದೇವೆ. ಆ ನಿಟ್ಟಿನಲ್ಲಿ ಅಂಥದ್ದನ್ನು ನಾವು ಚುನಾವಣಾ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಅವರು ರಾಜ್ಯದ ಚುನಾವಣಾ ಅಧಿಕಾರಿಗಳ ಮುಖ್ಯ ಅಧಿಕಾರಿಗಳ ಗಮನಕ್ಕೆ ತಂದು ಮತ್ತು ಬೇರೆ ರಾಜ್ಯದ ಚುನಾವಣಾ ಅಧಿಕಾರಿಗಳಿಗೆ ಇದನ್ನು ಪ್ಯಾಕ್ಸ್ ಮುಖಾಂತರ ಅಥವಾ ಇನ್ನೊಂದು ಮುಖಾಂತರ ಚರ್ಚೆ ಮಾಡಿ ನಮಗೊಂದು ಸ್ಪಷ್ಟತೆ ಕೊಡಬೇಕು ಅನ್ನುವಂಥದ್ದು ನಾನು ಇಲ್ಲಿ ಕೇಳಿಕೊಳ್ತಾ ಇದ್ದೇನೆ.
Thank you.